ಮೈಸೂರಿನ ಸುಪ್ರಸಿದ್ಧ ಸೆಂಟ್ ಫಿಲೋಮಿನಾ ಚರ್ಚ್ ಬಿಷಪ್ ಹೌಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಜುಬಿಲಿ ಪವಿತ್ರ ವರ್ಷ ಆಚರಣೆ ಮಾಡಲಾಗ್ತದೆ ಎಂದು ನಿವೃತ್ತ ಮಹಾಧರ್ಮದರ್ಶಕರಾದ ಅತಿವಂದನೆಯ ಬರ್ನಾರ್ಡ್ ಮೋರಸ್ ಅವರು ಮೈಸೂರಿನ ಸೆಂಟ್ ಫಿಲೋಮಿನಾ ಚರ್ಚ್ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ತಿಳಿಸಿದರು. ಜುಬಿಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ರ ವಿಶೇಷ ಯೇಸು ಸ್ವಾಮಿಯ ಎಂಟು ಅಡಿ ಎತ್ತರದ ಶಿಲುಬೆಯನ್ನ ಆ ದಿನ ಮೆರವಣಿಗೆ ಮಾಡಲಾಗ್ತದೆ. ಆ ಶಿಲುಬೆಯನ್ನ ಸೆಂಟ್ ಫಿಲೋಮಿನಾ ಚರ್ಚ್ ಸಭಾಂಗಣದಲ್ಲಿ ಒಂದು ವರ್ಷ ಇಡಲಾಗ್ತದೆ ಅಂತ ತಿಳಿಸಿದ್ರು. T Shashikant, N K S T V four, Mysuru.
ಈ ಈ ಭಾಗದಲ್ಲಿರುವಂತಹ ಜನರೆಲ್ಲರೂ ಕೂಡ ಹೆಚ್ಚು ಸಂಖ್ಯೆಯಲ್ಲಿ ಸೇರ್ಬೇಕು ಮತ್ತು ಈ ಜೂಬಿಲಿಯನ್ನ ಕೊಂಡಾಡಬೇಕು ಅನ್ನೋದಕ್ಕಾಗಿ ಅವರನ್ನು ಅವರು ಆಹ್ವಾನಿಸಿದ್ದಾರೆ. ಯಾಕೆ ಈ ಜೂಬಿಲಿ ಈ ಮಹಾದೇವಾಲಯದಲ್ಲಿ ನಡೀತದೆ ಮತ್ತು ಮೆರವಣಿಗೆ ಯಾಕೆ ಮಾತೆ ಮರಿಯಮ್ಮನವರ ದೇವಾಲಯದಿಂದ ಬರ್ತದೆ ಅನ್ನೋದಾದ್ರೆ, ಅದು ಅವರ ಸಾಂಕೇತಿಕ ಮತ್ತು ಒಂದು ರೀತಿಯ ಯೋಚನೆ. ಒಂದು ತಾಯಿ ತನ್ನ ಮಗುವನ್ನ ಭೇಟಿ ಮಾಡೋ ರೀತಿಯಲ್ಲಿ ಅದು ಮಾತೆ ಮರಿಯಮ್ಮನವರಿಗಾಗಿ ಮೀಸಲಿಟ್ಟಂತಹ ದೇವಾಲಯ. ಅಲ್ಲಿಂದ ಈ ಪ್ರಧಾನ ದೇವಾಲಯದಲ್ಲಿ ಯೇಸು ಸ್ವಾಮಿಯ ಈ ಇಪ್ಪತ್ತು ಇಪ್ಪತ್ತೈದು ವರ್ಷದ ಜೂಬಿಲಿಗಾಗಿ ಅವರು ಎಲ್ಲಾ ಏರ್ಪಾಡನ್ನು ಮಾಡಿದ್ದಾರೆ. ಇಲ್ಲಿ ಭೌತಿಕವಾಗಿ ಅಂದ್ರೆ ಫಿಸಿಕಲ್ ಅರೇಂಜ್ಮೆಂಟ್ಸ್ ಗಳನ್ನ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನರ ಆಸನಗಳನ್ನ ಮತ್ತು ಅದಕ್ಕೆ ಬೇಕಾಗುವಂತಹ ಎಲ್ಲಾ ರೀತಿಯ ಪೂಜಾ ಕಾರ್ಯಕ್ರಮದ ಶಿಸ್ತುಬದ್ಧವಾಗಿ ಅದನ್ನ ಮಾಡಲಿಕ್ಕೆ ಏರ್ಪಾಡನ್ನ ಈ ಮಹಾದೇವಾಲಯದಲ್ಲಿ ಮಾಡಲಾಗಿದೆ. ಈಗಾಗಲೇ ನಿಮಗೆ ತಿಳಿಸಿದ ಪ್ರಕಾರ ಜೂಬಿಲಿ ಕ್ರಾಸ್, ಈ ಜೂಬಿಲಿ ಕ್ರಾಸ್ ಅನ್ನ ಮೆರವಣಿಗೆಯಿಂದ ಮಹಾದೇವಾಲಯದ ಮುಖ್ಯ ದ್ವಾರದಿಂದ ನಾವು ದೇವಾಲಯಕ್ಕೆ ನಮ್ಮ ಪೂಜ್ಯ ಮಹಾಧರ್ಮಾಧ್ಯಕ್ಷರು ಅದನ್ನು ತಗೊಂಡು ಬರ್ತಾರೆ. ನಮ್ಮ ಮೈಸೂರು ಧರ್ಮಕ್ಷೇತ್ರದ ಎಲ್ಲ ಗುರುಗಳು, ಕನ್ಯಾಸ್ತ್ರೀಯರು, ಭಕ್ತಾದಿಗಳು, ಅದೇ ರೀತಿಯಲ್ಲಿ ನಮ್ಮ ಸುತ್ತಮುತ್ತಲಿನ ಇರುವ ಎಲ್ಲ ಜನರು ಕೂಡ. ಯಾಕೆ ಇಪ್ಪತ್ತ ಒಂಬತ್ತು ಅನ್ನೋದನ್ನ ನಾವು ನೋಡೋದಾದ್ರೆ, ಇಪ್ಪತ್ತ ನಾಲ್ಕು ರಾತ್ರಿ ನಮ್ಮ ಪೋಪ್ ಜಗದ್ಗುರುಗಳು ಈಗಾಗಲೇ ರೋಮ್ ನಗರದಲ್ಲಿ ಅದನ್ನ ಆಚರಿಸಿದ್ದಾರೆ. ಅದರ ಅದನ್ನ ಮತ್ತೆ ಮುಂದುವರಿಸಿಕೊಂಡು ನಿರಂತರವಾಗಿ ಹೋಗ್ಲಿಕ್ಕೆ ಎಲ್ಲ ಕಥೀಡ್ರಲ್ಸ್ಗಳಲ್ಲಿ, ಅಂದ್ರೆ ನಾವೇನ್ ಹೇಳ್ತೇವೆ ಪ್ರಧಾನ ದೇವಾಲಯ ಅಂತ ಏನ್ ಹೇಳ್ತೇವೆ, ಅದು ಧರ್ಮಾಧ್ಯಕ್ಷರ ಪೀಠವಾಗಿರ್ತದೆ. ಅಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಅಂದ್ರೆ ಆ ಒಂದು ಬಲಿಪೂಜೆಯನ್ನ ಅವರು ನೆರವೇರಿಸ್ತಾರೆ. ಎಲ್ಲಾ ರೀತಿಯ ಆಡಂಬರದ ಆಚರಣೆಗಳ ಜೊತೆ ಜೊತೆಯಲ್ಲಿ ಬಂದಂತ ಎಲ್ಲರಿಗೂ ಕೂಡ ಅಲ್ಲಿ ಆಧ್ಯಾತ್ಮಿಕ ಚಟುವಟಿಕೆಗಳನ್ನ, ಮುಖ್ಯವಾಗಿ ಪ್ರಾರ್ಥನೆಗಳು, ಬಲಿಪೂಜೆ ಇವುಗಳು ನೆರವೇರಲಿದೆ. ಎಲ್ಲಾ ಕಾರ್ಯಕ್ರಮ ಆದ ನಂತರ ಆ ಎಲ್ಲರಿಗೂ ಕೂಡ ಬಂದಂತಹ ಜನರಿಗೆ ಊಟದ ವ್ಯವಸ್ಥೆಯನ್ನ ಕೂಡ ಏರ್ಪಾಡನ್ನು ಮಾಡಲಾಗಿದೆ. ಒಂದು ಜೂಬಿಲಿ ಅಂತ ಹೇಳಿದಾಗ ಸಂತೋಷದ, ಆನಂದದ ವಿಚಾರವಾಗಿದೆ. ಈ ಈ ಹಿನ್ನೆಲೆಯಲ್ಲಿ ಇದರ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇದೊಂದು ಐಕ್ಯತೆಯ ಮತ್ತು ಪ್ರೀತಿಯ ಒಕ್ಕೂಟ. ಎಲ್ಲರನ್ನ ಮಹಾಧರ್ಮಾಧ್ಯಕ್ಷರು ಆಹ್ವಾನಿಸುತ್ತಾ ಈ ಮಹಾದೇವಾಲಯದಲ್ಲಿ ನೀವು ನೋಡಿದ್ರಿ, ಅವರು ಪ್ರಾರಂಭದಲ್ಲಿ ಹೇಳಿದ್ರೆ ಮೊನ್ನೆ ತಾನೇ ನಾವು ಜೂಬಿಲಿಯನ್ನ, ಕ್ರಿಸ್ತ ಜಯಂತಿಯನ್ನ ಮಾಡಿದ್ದೇವೆ. ಕ್ರಿಸ್ತ ಜಯಂತಿಯನ್ನ ಎರಡ್ ಸಾವಿರದ ಇಪ್ಪತ್ತ ಐದಕ್ಕೆ ಇಲ್ಲಿ ನಮ್ಮ ಮಹಾದೇವಾಲಯದಲ್ಲಿ ಪ್ರಾರಂಭೋತ್ಸವವಾಗಿ ಅದು ಇನ್ನೂ ಒಂದು ವರ್ಷ ಪೂರ್ತಿ ಸಂಪೂರ್ಣವಾಗಿ ನಡೆಯಲಿದೆ. ಎಲ್ಲ ಆಚರಣೆಗಳ ಏರ್ಪಾಡುಗಳು, ಅಲ್ಲಿ ಬೇಕಾಗುವಂತಹ ಶೌಚಾಲಯಗಳಿರ್ಬೋದು ಅಥವಾ ಜನರ ವ್ಯವಸ್ಥೆಗೆ ಬೇಕಾಗುವಂತಹ ಎಲ್ಲವನ್ನ ಕೂಡ ನಮ್ಮ ಮಹಾದೇವಾಲಯದಲ್ಲಿ ಮಾಡಲಿದ್ದೇವೆ. ಮತ್ತೊಂದು ಬಾರಿ ನಮ್ಮ ಪೂಜ್ಯ ಧರ್ಮಾಧ್ಯಕ್ಷರ ಹೆಸರಿನಲ್ಲಿ ಮತ್ತು ಎಲ್ಲ ಗುರುಗಳ ಹೆಸರಿನಲ್ಲಿ ಮಾಧ್ಯಮ ಮಿತ್ರರಿಗೆ ಮತ್ತು ಅದೇ ರೀತಿಯಲ್ಲಿ ಎಲ್ಲ ಜನತೆಗೆ ಸ್ವಾಗತವನ್ನು.
ಕುಟುಂಬದ ಹಬ್ಬವನ್ನು ಆಚರಿಸುತ್ತೇವೆ. ಜೀಸಸ್, ಮೇರಿ ಅಂಡ್ ಜೋಸೆಫ್ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ ಬ ನಂತರದ ಭಾನುವಾರ.
ಒಂದು ಬಾಗಿಲನ್ನ ತೆರೆಯುವುದರ ಮುಖಾಂತರ ಇದನ್ನ ಉದ್ಘಾಟಿಸಿದ್ದಾರೆ. ಹೀಗಾಗಿ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಒಂದು ತಮ್ಮ ಪಾಲನಾ ಸುತ್ತೋಲೆಯನ್ನ ಕಳುಹಿಸಿ ಭರವಸೆ ನಿರಾಶೆಗೊಳಿಸುವುದಿಲ್ಲ ಎಂಬ ತಮ್ಮ ಪಾಲನಾ ಪತ್ರದಲ್ಲಿ ಜೂಬಿಲಿಯನ್ನು ಘೋಷಿಸಿದರು. ಹೌದು, ನಿರಾಸೆಯು ನಿರೀಕ್ಷೆಯು ನಿರಾಸೆಗೊಳಿಸುವುದಿಲ್ಲ. ಈ ಪದಗಳನ್ನು ಬೈಬಲ್ ಗ್ರಂಥದ ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ಆರಿಸಿಕೊಳ್ಳಲಾಗಿದೆ. ಹೀಗಾಗಿ ನಿರೀಕ್ಷೆಯು ನಿರಾಸೆಗೊಳಿಸುವುದಿಲ್ಲ ಎಂಬ ಪದ ನಮಗೆ ಮುಖ್ಯವಾಗಿದೆ. ಈಗ ಪ್ರಸ್ತುತ ಈ ಜೂಬಿಲಿಯನ್ನು ನಾನು ಈಗಾಗಲೇ ಹೇಳಿದಂತೆ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಪೋಪ್ ಜಗಲು ಜಗದ್ಗುರುಗಳು ಬಾಗಿಲನ್ನು ತೆರೆಯುವುದರ ಮುಖಾಂತರ ಉದ್ಘಾಟಿಸಿದರು. ತದನಂತರವಾಗಿ ರೋಮ್ ನಗರದಲ್ಲಿ ರೋಮ್ ನಗರದಲ್ಲಿ ನಾಲ್ಕು ಮಹಾ ದೇವಾಲಯಗಳಿವೆ. ಒಂದು ಸಂತ ಪೇತ್ರರ ದೇವಾಲಯ, ಪೋಪ್ ಜಗ ಜಗದ್ಗುರುಗಳು ಈಗಾಗಲೇ ಬಾಗಿಲನ್ನು ತೆರೆದು ಉದ್ಘಾಟಿಸಿದ್ದಾರೆ. ಇನ್ನೂ ಮೂರು ದೇವಾಲಯಗಳಿವೆ. ಅದರಲ್ಲಿ ಒಂದು ಸಂತ ಜಾನ್ ಲ್ಯಾಥರಾನ್ ದೇವಾಲಯ, ಅದಾದ ಮೇಲೆ ಸಂತ ಮೇರಿ ಮೇಜರ್ ಎಂಬಂತ ದೇವಾಲಯ, ಅದಾದ ಮೇಲೆ ಸಂತ ಪೌಲರ ಮಹಾದೇವಾಲಯ. ಈ ನಾಲ್ಕು ದೇವಾಲಯಗಳ ಬಾಗಿಲನ್ನೂ ಸಹ ಮುಂದಿನ ವಾರಗಳಲ್ಲಿ ತೆರೆದು ಈ ಇಡೀ ಪ್ರಪಂಚಕ್ಕೆ ತಿಳಿಸಲಾಗುವುದು, ನಾವು ಈ ಜೂಬಿಲಿ ವರ್ಷವನ್ನ ವರ್ಷವನ್ನ ಉದ್ಘಾಟಿಸಿದ್ದೇವೆ ಎಂಬುದಾಗಿ. ಈ ಜೂಬಿಲಿ ವರ್ಷವು ಬರುವ ವರ್ಷ ಕೊನೆಗೊಳ್ಳಲಿದೆ, ಅಂದರೆ ಜನವರಿ ಆರರಂದು. ಈ ಎಲ್ಲವನ್ನು ಜನವರಿ ಆರು ಎರಡ್ ಸಾವಿರದ ಇಪ್ಪತ್ತಾರರಂದು ಈ ಬಾಗಿಲುಗಳನ್ನ, ತೆರೆದಂತ ಬಾಗಿಲುಗಳನ್ನು ಮುಚ್ಚಲಾಗುವುದು. ಅಂದರೆ ಅಲ್ಲಿಗೆ ಜೂಬಿಲಿ ವರ್ಷ ಮುಗಿಯುತ್ತದೆ. ದ್ವಾರ ಬಾಗಿಲುಗಳು ದ್ವಾರವನ್ನ ತೆರೆಯಲಾಗು ಮುಚ್ಚಲಾಗುತ್ತದೆ. ಈ ಜೂಬಿಲಿಯಲ್ಲಿ ಪೋಪ್ ಜಗದ್ಗುರುಗಳು ಒಂದು ವಿಷಯವನ್ನು ತೆಗೆದುಕೊಂಡಿದ್ದಾರೆ. ಆ ವಿಷಯ ಏನೆಂದರೆ ಭರವಸೆಯ ಯಾತ್ರಿಕರು, ಪಿಲ್ಗ್ರಿಮ್ಸ್ ಆಫ್ ಹೋಪ್ ಎಂಬುದಾಗಿ. ಏಕೆಂದರೆ ಈಗಿನ ಪ್ರಸ್ತುತ ಪ್ರಪಂಚದಲ್ಲಿರುವಂತಹ ಪ್ರಪಂಚ ಕ್ಲೈಮೇಟ್ ಚೇಂಜಸ್ ಅಥವಾ ಯುದ್ಧಗಳು, ಇವು ಯುದ್ಧಗಳಿಂದಾಗಿ ಅಲ್ಲೋಲ ಕಲ್ಲೋಲವಾಗಿ ಶಾಂತಿ ಇಲ್ಲದಂತ, ಭರವಸೆ ಇಲ್ಲದಂತ ಪ್ರಪಂಚವಾಗಿದೆ ಪ್ರಸ್ತು ಪರಿಸ್ಥಿತಿ. ಹೀಗಾಗಿ ಇಂತಹ ಪರಿಸ್ಥಿತಿಯಲ್ಲಿ ಭರವಸೆಯನ್ನು ತುಂಬುವ ಸಲುವಾಗಿ ನಾವೆಲ್ಲರೂ ಸಹ ಭರವಸೆ ಯಾತ್ರಿಕರು, ಪಿಲಿಗ್ರಿಮ್ಸ್ ಆಫ್ ಹೋಪ್, ಭರವಸೆಯನ್ನು ಹುಡುಕುತ್ತಿರುವಂತ, ಭರವಸೆಯಲ್ಲಿ ಜೀವಿಸಬೇಕಾದಂತ, ಭರವಸೆಯಲ್ಲಿ ನಡೆಬೆ ನಡೆಯಬೇಕಾದಂತ ಯಾತ್ರಿಕರೆಂಬುದಾಗಿ ಹೇಳುತ್ತಾ ಪೋಪ್ ಜಗದ್ಗುರುಗಳು ನಮ್ಮೆಲ್ಲರನ್ನು ಆಹ್ವಾನಿಸಿದ್ದಾರೆ ಭರವಸೆಯ ಯಾತ್ರಿಕರಾಗಿರಲು, ಯಾತ್ರಾರ್ಥಿಗಳಾಗಿ ಮುನ್ನಡೆಯಲು. ಹೀಗಾಗಿ ನಾವು ಭರವಸೆಯ ಯಾತ್ರಿಕರಾಗಿ ಪ್ರತಿಯೊಬ್ಬ ಭಕ್ತಾದಿಯೂ ಸಹ ಇದನ್ನ ಅಳವಡಿಸಿ, ನಂಬಿಕೆಯನ್ನು ಅಳವಡಿಸಿಕೊಂಡು ದೇವರ ಪ್ರೀತಿ ಮತ್ತು ಕರುಣೆಯನ್ನು ಅನುಭವಿಸಲು ಪ್ರಯಾಣವನ್ನು ಪ್ರಾರಂಭಿಸಲಾಗಿದೆ. ನಾವೆಲ್ಲರೂ ಸಹ ಪ್ರಯಾಣವನ್ನು ಪ್ರಾರಂಭಿಸಬೇಕಾಗಿದೆ. ಏನಕ್ಕಾಗಿ ಅಂದ್ರೆ ಆ ನಂಬಿಕೆಯಲ್ಲಿ ಜೀವಿಸಲು. ಈ ಜೂಬಿಲಿ ವರ್ಷದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರಾರ್ಥನೆ, ತಪಸ್ಸು.